ಹಾಯ್ ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಸಂಡೇ ಮಾರ್ನಿಂಗು. ಇವತ್ತು ಬೇಗನೆ ಎದ್ದಿದ್ವಿ, ಆದರೆ ಭಾನುವಾರ ಎದ್ದೇಳೋದು ಲೇಟು. ಆದರೆ ಇವತ್ತೇನೋ ಗೊತ್ತಿಲ್ಲ, ಬೇಗ ಎಚ್ಚರಿಕೆ ಆಯಿತು. ಬೇಗ ಎದ್ದು ಅಡುಗೆ ಮನೆಗೆ ಬಂದು ತಿಂಡಿ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತಿಂಡಿ ಅಂದರೆ ರಾತ್ರಿ ಚಪಾತಿ ಹಾಗಲಕಾಯಿ ಪಲ್ಯ ಮಾಡಿದ್ನಲ್ವ, ಎಲ್ರಿಗೂ ಅಂದ್ಬಿಟ್ಟು ಜಾಸ್ತಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಮತ್ತು ಪಲ್ಯನೂ ಕೂಡ ಜಾಸ್ತಿ ಮಾಡಿದ್ದೆ. ಇನ್ನೇನು ಮಕ್ಕಳೆಲ್ಲ ಬಿರಿಯಾನಿ ತಂದು ತಿಂದರು, ನಾವಿಬ್ಬರು ಮಾತ್ರ ಅಷ್ಟೇ ತಿಂದಿದ್ದು ಚಪಾತಿನ. ಅದಕ್ಕೋಸ್ಕರ ಇನ್ನೂ ಕಲಸಿಟ್ಟಿದ್ದಂಥ ಚಪಾತಿ ಹಿಟ್ಟು ಹಾಗೇ ಇತ್ತು. ಇವಾಗ ಅದನ್ನೇ ತಿನ್ನೋಣ ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಅಂದ್ಬಿಟ್ಟು ಬೇಗ ತಿಂಡಿ ರೆಡಿ ಮಾಡಿದೆ. ಯಾವತ್ತೂ ಕೂಡ ಇಷ್ಟು ಬೇಗ ಮಾಡಿರಲಿಲ್ಲ. ತಿಂತಾರೆ ಅಂದ್ಬಿಟ್ಟು ಯಾರೂ ಕೂಡ ತಿನ್ನಲಿಲ್ಲ. ಸ್ವಲ್ಪ ಲೇಟ್ ಆಯಿತು ತಿಂಡಿ ಮಾಡೋಕ್ಕೆ. ಖುಷಿಗೌಡ ಇವತ್ತು ಬೇಗನೆ ಎದ್ದು ಬಂದ್ಬಿಟ್ಟಿದ್ದಾರೆ. ನೈನ್ ಫಿಫ್ಟೀನ್ ಆಗಿದೆ ಟೈಮು. ಬೇಗ ಎದ್ದು ಇವತ್ತು ಸೈಕಲ್ ಓಡಿಸ್ಬೇಕಂತೆ. ಒಳ್ಳೆ ಮೂಡ್ ಬಂದ್ಬಿಟ್ಟಿದೆ ಬೆಳ ಬೆಳಗ್ಗೆ. ನಡಿ ನಡಿ ಓಡಿಸ್ ನಡಿ. ನನಗೂ ಅದೇ ಬೇಕಾಗಿದ್ದಿದ್ದು. ಇವತ್ತು ಸಂಡೇ, ಸಂಡೇ ಲಾಗ್ ಇವತ್ತು ಏನಾಗುತ್ತೆ ನೋಡೋಣ ಇವತ್ತಿನ ಲಾಗು. Good morning.
Morning.
ನಡಿ ಓಡಿಸು. ಒಳ್ಳೆ ಮೂಡ್ ಬಂದ್ಬಿಟ್ಟಿದೆ ಇವತ್ತು, ಸೈಕಲ್ ಓಡಿಸ್ಬೇಕಂತೆ. ಬನ್ನಿ ಹೋಗೋಣ, ಸೈಕಲ್ ಓಡಿಸ್ತಾರಂತೆ.
ನಂಗೆ ಸೈಕಲ್ ಓಡ್ಸೋಕೆ ಇಷ್ಟ, ಅಮ್ಮ ಬ್ಲೋ ಹೊಡೆದಿರಲಿಲ್ಲ.
ನಾನು ಹೋದ ವಿಡಿಯೋದಲ್ಲಿ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ. ಸುಮಾರು ತಿಂಗಳುಗಳ ಕಾಲ ಆದಮೇಲೆ ಇವತ್ತು ಸೈಕಲ್ ತೆಗಿತಾ ಇದ್ದಾಳೆ ಮಗಳು, ಒಳ್ಳೆ ಮೂಡ್ ಬಂದು ಅಂತ. ನಿನ್ನೆ ಸ್ವಲ್ಪ ಸೈಕಲ್ ತುಳಿದಿದ್ದರಿಂದ ಒಂಥರ ಖುಷಿ ಆಗ್ಬಿಟ್ಟಿದೆ. ಅದರಿಂದ ಇವತ್ತು ಅವಳು ಕೂಡ ಬೇಗ ಇದ್ದಾಳಲ್ಲ, ಸಂಡೇಸ್ ರಜೆ ಇದ್ದಾಗ ಇವತ್ತು ಬೇಗನೆ ಎದ್ದು ನಾನು ಸೈಕಲ್ ತುಳಿಬೇಕು ಅಂತ ಬಂದ್ಲು. ಬಾ ನೀನು ಆಚೆ, ನಾನು ತುಳಿತೀನಿ ಅಂದ್ಲು. ಸರಿ ಅಂದ್ಬಿಟ್ಟು ನನಗೂ ಇನ್ನೇನು ತಿಂಡಿ ಎಲ್ಲ ರೆಡಿ ಆಗಿತ್ತು, ಯಾವುದೇ ಕೆಲಸ ಇರಲಿಲ್ಲ. ನಾನು ಹೋಗಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಸ್ವಲ್ಪ ಹೊತ್ತು.
ನೋಡಿ, ಫಸ್ಟು ಜಂಪ್ ಮಾಡಬೇಕಿತ್ತು, ಇವಾಗ ಆರಾಮಾಗಿ ಕುತ್ಕೋಬೋದು. ಆದರೆ ಕಾಲಿನ ಎಕ್ಸಲ್ಲ
ಸಾಕು, ಇನ್ನೂ ಏನು ಕೆರೆ ಕೆರಕ್ತಾರ ಅಷ್ಟೇ.
ಎಲ್ಲ.
ಹ್ಞೂ ಓಡಿಸು. ಫೈನಲಿ ಇವತ್ತಾದರೂ ಸೈಕಲ್ ಎತ್ತಿದ್ರಲ್ಲ, ಅದೊಂದು ಖುಷಿ ಇತ್ತು ನನಗೆ. ಅವ್ರಿಗೆ ಏನು ಬೇಕೋ ಅದನ್ನು ನನಗೆ ಕೇಳ್ತಾರೆ, ನಾನು ಹಸ್ಬೆಂಡಿಗೆ ಕೇಳಬೇಕು. ಅವ್ರು ಕೊಡಿಸ್ತಾರೆ ಕೊಡಿಸಲ್ಲ ಅಂತಲ್ಲ, ಕೊಡಿಸಿದ್ಮೇಲೆ ಅವ್ರಿಗೂ ಕೂಡ ಹೊಟ್ಟೆ ಉರಿತದಲ್ವ, ಹಂಗೆ ತಂದ್ಬಿಟ್ಟು ಬಿಸಿಲು ಮಳೆ ಇದರಲ್ಲೆಲ್ಲ ನೆಂದು ನೆಂದು ಅಲ್ಲೇ ಹೋಗ್ಬಿಡುತ್ತೆ.
ಬೆಳ ಬೆಳಗ್ಗೆನೆ ಖುಷಿಗೌಡ ಸೈಕಲ್ ಓಡಿಸ್ತಾ ಇದ್ದಾರೆ.
ಆವಾಗ ನನ್ನನ್ನು ಬೈತಾರೆ ಅವ್ರಿಗೆ ಕೋಪ ಬಂದಾಗ. ಆವಾಗ ನಾನು ಕೂಡ ಬೈ ಅವ್ರ ಮೇಲೆ ಜಗಳ ಮಾಡ್ತೀನಿ. ಈ ಥರ ಇದ್ದು ಮನೆ ಹತ್ರ ಇದ್ದರೆ ಅವ್ರಿಗೂ ಕೂಡ ಇರು ಒಂದು ಐದು ನಿಮಿಷ ಹಿಂಗೆ ಓಡಾಡ್ಸೋಣ ಅಂತ ತೊಗೊತಾರೆ. ಇಲ್ಲವೇ ಇಲ್ಲ ಅಂದಾಗ ಅಯ್ಯೋ ನಮ್ಮ ಅಪ್ಪ ಅಮ್ಮಕ್ಕೆ ನಮಗೆ ಸೈಕಲೇ ಕೊಡಿಸಿಲ್ಲ ಅಂತ ಬೇಜಾರು ಮಾಡ್ಕೋತಾರೆ. ಅದೊಂದು ನನಗೆ, ಏಕೆಂದರೆ ಆ ಫೀಲಿಂಗ್ ನನಗಾಗಿದೆ. ನಾನು ಕೂಡ ತುಂಬ ಸತಿ ಕೇಳಿದ್ದೆ, ಆದರೆ ತಂದ್ಕೊಡೋ ಕೆಪಾಸಿಟಿ ಇರಲಿಲ್ಲ ಅವ್ರಿಗೆ. ಆ ಅಷ್ಟು ಆವಾಗ ಇದ್ದಂಥ ಆಸೆನ ನಾನು ಕೂಡ ಇವತ್ತು ತೀರಿಸ್ಕೊಂಡಿದ್ದೀನಿ.
ಅಮ್ಮ ಸೈಕಲ್ ಓಡಿಸ್ತಾರೆ, ಬನ್ನಿ ನೋಡೋಣ ಹೆಂಗೆ ಓಡಿಸ್ತಾರೆ. ನಂಗೆ ಭಯ, ಪಂಚರ್ ತಿರ್ಗಾ ಹೊಲ್ಟೋದ್ರೆ ಏನು ಮಾಡೋದು ಅಂತ.
ಕಾಲು ಎಡ್ಸಲ್ಲ, ಕಾಲು ಎಳ್ದ.
ಇದು ಕಾಲು ಹಿಂಗೆ ಮಾಡ್ತೀವಲ್ಲ, ಅದು ಇದ ಹಿಂಗೆ ನೀರಲ್ಲಿ.
ಓಡಿಸು, ಪರವಾಗಿಲ್ಲ. ಏನು ಹೋಗ್ತಿದ್ಯಾ ನೀಟಾಗಿ? ಅಮ್ಮ, ಚೈನ್ ಕಟ್ಟಾದ್ರೆ ನೀನೇ ಇದು.
ವಾವ್,
ಅಡಿ ಓಡಿಸ್ಬಿಟ್ರು ನಮ್ಮಮ್ಮ. ಇದೆ ಸಂತೋಷ, ಅದೇ ಟ್ಯೂಷನ್. ಎಷ್ಟು ಸಾಹಸ ಸರ್ಕಸ್ ಮಾಡ್ಬೇಕು ನೋಡಿ ನಮ್ಮಮ್ಮ.
ಕಾಲು ಇಡ್ತಾ ಇಲ್ಲಮ್ಮೋ, ಇಲ್ಲ ದೊಡ್ಡ ಹೈಟ್ ಇರ್ಬೇಕು ನನಗೆ. ನನ್ನ ಹೈಟ್ಗೆ ಇನ್ನೂ ಹೈಟ್ ಇರಬೇಕು ಸೈಕಲು.
ಏ, ಒಂದು ರೀಲ್ ಮಾಡೋದು.
ಇದು ಹ್ಯಾಂಡ್ಲು ನನ್ನ ಕಾಲಿಗೆ ಹಿಂಗೆ ಹಿಂಗೆ ಮಾಡುವಾಗ ಟಚ್ ಆಗುತ್ತೆ.
ಹ್ಞೂ, ಹೌದಾ?
ಹಾಂ, ಇದು ಹ್ಯಾಂಡ್ಲಿಗೆ ಟಚ್ ಆಗ್ತಾಯಿತ್ತು ನೋಡು ಬೇಕಾದ್ರೆ.
ಇದು ಟಚ್ ಆಗುತ್ತ? ಹಾಂ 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 ಎಲ್ಲಿ ತಿರ್ಗಾ ಮಾಡು.
ಇಲ್ಲಿ ಬರುತ್ತೆ ನನ್ನ ಕಾಲು. ಫ್ರೀ ಇರಬೇಕು.
ಹಾಂ, ಓಕೆ.
ಇಲ್ಲಿ ಹೊಡೆಯುತ್ತೆ.
ಇರು, ಬರಲ್ಲ ಬರಲ್ಲ. ಯಮ್ಮ ಸಾಕು ಬಾ, ಎಲ್ಲಾರು ನೋಡಿ ಆಡ್ಕೋತಾರೆ. ಎದ್ದಮ್ಮ, ಅಮ್ಮ ಎದ್ದ, ಅಮ್ಮ ಎದ್ದು.
ಇದೆ ಇದೆ, ಆ ಕಡೆ ಹೋಗು, ಆ ಕಡೆ ಹೋಗು.
ಸರಿ, ಓಕೆ. ನಮ್ಮ ಅಣ್ಣಂದು ಸೈಕಲ್ ಟ್ರೈ ಮಾಡ್ತಿದ್ರೆ ನಮ್ಮಮ್ಮ. ಬಟ್ ಸೀಟ್ ಸ್ವಲ್ಪ ಹೈಟ್ ಇದೆ. ಹ್ಞೂ,
ತುಂಬ ಐತಿ
ಸೀಟ್ ಇಲ್ಲಿಗೆ ಬರಂಗೆ ಮಾಡಿಸ್ಕೊಂಡ್ರೆ ನಾನು ಓಡಿಸ್ಬೋದು. ಇಲ್ಲಿಗೆ ಇಲ್ಲಿಗೆ ಬರಂಗೆ ಮಾಡಿಸ್ಕೊಂಡ್ರೆ.
ಮಾಡೋಣ. ಇದನ್ನು ತಮಗೆ ಆಯಿಲ್
ಯಾಕೆ? ಏ ಅಮ್ಮ, ಇವಾಗ ಓಡಿಸ್ತಿಲ್ಲ ತಾನೆ, ಯಾಕೆ?
ಓಡಿಸ್ತೀನಿ. ಸೈಕಲಿಂಗ್ ಮಾಡಿ. ನೀನು ಹಂಗೆ ಹೋಗಬೇಡ ಮುಂದಕ್ಕೆ. ನಿನ್ನ ಬಾಟ್ಲ್ ಇಲ್ಲೇ ಇರಬೇಕು, ಇದು ಮಾತ್ರ ತಿರುಗಿಸ್ಬೇಕು.
ಹ್ಞೂ,
ಕೆಳಕೆಲ್ಲ ಚೆಲ್ತ. ನಾನು ಏನು ಹೇಳ್ತಾ ಇದ್ದೀನಿ ನಿಂಗೆ ಅರ್ಥ ಆಗ್ತೈತಾ ಇಲ್ವೋ ಗೊತ್ತಿಲ್ಲ. ಆಯಿಲ್ ಬಿಡೋದು ಚೆಲ್ಲಿದ್ರೂ ಇತ್ತಿಗೆ ಹೋಗುತ್ತೆ, ಕೆಳಗೆ ಚೆಲ್ಲಲ್ಲ. ಅದು ನಾನು ಹೇಳ್ತಾರೆ. ಇಲ್ಲಿ ಬಿಡಿಲ್ಲ ಅಂದರೆ ಇಲ್ಲಿ ಬಾ.
ಎಷ್ಟೊಂದು ಏನಾಯ್ತು ಇಲ್ಲಿ?
ನೀನು ಆ ಇದ್ರ ಮೇಲೆ ಬಿಡಮ್ಮ ಸಾಕು. ಆ ಕೈಲಿ ಇಟ್ ಕೊಡು ನೀನು. ನೀನೇನೋ ಮಾಡೋಕ್ಕೆ ಹೋಗು ಅಂದರೆ ಏನೇನೋ ಮಾಡ್ತೀಯ ನೀನು.
ಅಮ್ಮ, ಏನು ಮಾಡ್ತಾ ಇದೀಯಾ?
ಹ್ಞೂ ನಿನ್ನ ಗಾಡಿಗಳಿಗೆ, ನಿಮ್ಮ ಗಾಡಿಗಳಿಗೆಲ್ಲ ಆಯಿಲ್ ಹಾಕ್ತಾ ಇದ್ದೀನಿ.
ಬೀಳ್ಸ್ಕೊಂಡ ಅರ್ಧ ನನ್ನ ಸೈಕಲ್ ಡ್ಯಾಮೇಜ್ ಆಗಿ ಡ್ಯಾಮೇಜ್ ಆಗೋದೇ ನಮ್ಮ ಅಮ್ಮನಿಂದ.
ಹೌದಂತೆ,
ಹೌದಂತೆ ಅಲ್ಲ, ಹೌದು.
ಅದು ನಿಲ್ಸಿದ್ದಲ್ಲೇ ಆಗಿದೆ
ಏನಿಲ್ಲ ನೋಡಿ, ಬೆಲ್ಲನ್ನು ಹಿಂಗೆ ಮೀನ್ಸ್ ಹೊಡಿತಾನೆ ಇದ್ದರೆ, ಒಂದೊಂದ್ಸತಿ ಹೊಡಿತಾನೆ ಇದ್ದರೆ ಅದು ನಿಂತೋಗುತ್ತೆ. ಇವಾಗೆಲ್ಲ ನೀಟಾಗಿ ಹೊಡಿಯುತ್ತೆ. ಅಲ್ಲೆಲ್ಲ ಹೋಗಿ ಸೈಡ್ಸಲ್ಲಿ ಹೊಡೆದ್ರೆ ಹೊಡೆಯೋದೇ ಇಲ್ಲ. ಆಮೇಲೆ ಇನ್ನೇನು, ಈ ಬುಟ್ಟಿದೆ ಒಂದು ಪ್ರಾಬ್ಲಮ್ಮು. ನೋಡು ನೋಡಿ ನೋಡು ಅಂತಿದ್ದೀನಿ. ಏಯ್, ಯಾಕೆ ನಿಲ್ಲಿಸ್ದೆ?
ನೋಡಿ. ಹಾಗಲಕಾಯಿ ಪಲ್ಯ ವಿತ್ ಚಪಾತಿ ರೆಡಿ.
ಫ್ರೈ ಮಾಡಿ ಇಟ್ಕೋ.
ಇಟ್ಕೋಬೋದು, ತಿನ್ಬೇಕಲ್ಲ, ತಿಂದಿಲ್ಲ ಏನೋ.
ಆವಾಗ ಅವಾಗ ಅವಾಗ ಹಾಕು. ಇದು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಬಿಸಿ ಬಿಸಿ ಮಾಡಿ ಬುಧವಾರ ಹಂಗೆ. ಅವನು ಚಿಕನ್ ಅಂತ ಹೇಳ್ಬಿಟ್ಟು ತಿನ್ಸು ಅವನಿಗೆ.
ಎಲ್ಲರೂ ಮುಚ್ಕೊಳ್ಳಿ.
ಮುಚ್ಕೊ. ಬೋಟಿ ಎಲ್ಲ ಉಂಟು. Fresh mutton
ಯೋ
ನೋಡು, ನಿಮ್ಮ ಮಮ್ಮಿಗೆ ತೋರಿಸು.
ಮಮ್ಮಿ, ಕಮ್ಮಿಯರ್.
ಹಾಂ, ಏಕೆ?
ಏ ಮಟನ್ ನೋಡು ಬಾಯಲ್ಲಿ.
ಮಟನ್ ನೋಡು ಬಾ,
ಹಾಂ, ಏನಾಯ್ತು? ಚೆನ್ನಾಗಿಲ್ವಾ?
ಚೆನ್ನಾಗಿ.
ಇವಾಗ ಕುಯ್ದಿರೋದು ಅದು.
ಹ್ಞೂ ಫ್ರೆಶ್.
ಹಾಂ, ಅವನು ಹೇಳಿದ್ನಲ್ಲ, ನಾವು ಅದೇನೋ ನಾಟಿ ಮರಿ ಸರ್, ನಾವು ಇವಾಗ ಕುಯ್ತೀವಿ, ಅದಕ್ಕೆ ನೀವು ತಗೊಳ್ಳಿ ಸರ್.
ದೂರ ಇರಬೇಕು. ಬೋಟಿ ಇದು ಫುಲ್ಲು ಬೋಟಿ, ಇದು ಮಟನ್ನು, ಇದು ಕಾಲು ತಲೆ. ಇಷ್ಟು ಕಟ್ ಮಾಡಿದ್ದೀನಿ. ಅಲ್ಲೇ ಒಂದು ಕೆ ಜಿ ಇದೆ ಅನಿಸುತ್ತಿದೆ.
ಇದು ವೈಟ್ ಕಲರ್.
ಕೊಬ್ಬು, ಮೂಳೆ.
Wait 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 cover ಆಗಿಲ್ಲ. ಇದು ವೈಟ್ ಕಲರ್, ಇದು ಇದು ಹೇ
ಮೂಳೆ ಮೂಳೆ ಮೂಳೆ. ಫಸ್ಟ್ ಟೈಮ್ ಮಟನ್ ಕಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಟನ್ ಕಟ್ ಮಾಡ್ತಾ ಇರೋದು ಮನೇಲಿ.
ಮನೇಲಿ.
ಹೌದು, ಅಂಗಡಿಯಿಂದ ತಂದ್ಬಿಡ್ತಾ ಇದ್ದ.
ಯಾಕಂದರೆ ನಮ್ಮ ಮನೇಲಿ ಮಟನ್ ಮಾಡಲ್ಲ,
ಮಟನ್ ಮಾಡಲ್ಲ, ತಂದ್ರೂ ಮಾಡಿದ್ರೂ ಅಂಗಡೀಲಿ ಕಟ್ ಮಾಡಿಸ್ತಾ ಇದ್ದೋ.
ಬರೀ ಕೈಮಾ ಕೈಮಾ.
ಇದು ಗುಡ್ಡೆ ಬಾಡಲ್ಲ, ಗುಡ್ಡೆ ಬಾಡು,
ನಮ್ಮ ಮನೇಲಿ ಯಾರೂ ಮಟನ್ ತಿನ್ನಲ್ಲ,
ಗುಡ್ಡೆ ಮಟನ್ ಇದು. ಊರ ಕಡೆ ಮಾಡ್ತಾರಲ್ಲ, ಗುಡ್ಡೆ ಹಾಕ್ತಾರಲ್ಲ ಆ ಥರ.
ಊರಿಂದ ಬಂದಿರೋದು ಇವೆಲ್ಲ. ಇದು ವೇಸ್ಟಾ?
ಆದ್ದರಿಂದ ತುಂಬ ನೋಡಿ ಇಷ್ಟಿಷ್ಟು ದಪ್ಪ ಇದೆ, ಇದು ಹೆಂಗೆ ಹಾಕೋದು? ಅದರಿಂದ ಕಟ್ ಮಾಡ್ತಾ ಇದ್ದೀನಿ.
ಇದು ವೇಸ್ಟಾ ಇದು?
ಅದು ವೇಸ್ಟ್ ಅಲ್ಲ, ಅದು ಇದು ಗೊಜ್ಜು ಮಾಡೋಣ, ಬೋಟಿ ಗೊಜ್ಜು
ನಾನು ಮಟನ್ ತಿನ್ನಲ್ಲ.
ತಿನ್ನಬೇಕು.
ನಿಮಗೊಂದು ಸೀಕ್ರೆಟ್ ಹೇಳ್ತೀನಿ. ಆ್ಯಕ್ಚುಲಿ ನಮ್ಮಣ್ಣ ಮಟನ್ ತಿನ್ನಲ್ಲ, ಅದಕ್ಕೆ ನಮ್ಮಪ್ಪ ನಮ್ಮಮ್ಮ ಚಿಕನ್ ಅಂದ್ಬಿಟ್ಟು ಸುಳ್ಳು ಹೇಳಿ ತಿನ್ನಿಸ್ತಾ ಇದ್ದಾರೆ. ಗೊತ್ತಿಲ್ಲ ಏನೇನು ಅನಾಹುತ ಆಗುತ್ತೆ. ಅವನು ಬೇರೆ ಕೋಪಿಷ್ಟ ಅಂದರೆ ಕೋಪಿಷ್ಟ, ಗೊತ್ತಿಲ್ಲ. ಬಟ್ ಹೇಳ್ತಿದ್ದಾರೆ ಏನಂತ ಸುಳ್ಳು ಹೇಳಿ ತಿನ್ಸೋಣ ಅಂತ. ಗೊತ್ತಿಲ್ಲ, ಬನ್ನಿ ನೋಡೋಣ. ಆ್ಯಕ್ಚುಲಿ ಗೊತ್ತಿಲ್ಲ ನನಗೂ ಸುಳ್ಳು ಹೇಳಿ ತಿನ್ನಿಸ್ತಾರ. So I have to be aware of that. ಇಲ್ಲ ನನಗೂ ತಿನ್ನಿಸ್ಬಿಟ್ರೆ. ಆ್ಯಕ್ಚುಲಿ I hate mutton. ನನ್ಗೆ ಪ್ರಾಣಿ ಹಿಂಸೆ ಅಂತಂದರೆ ಆಗಲ್ಲ, <laughs> ಬಟ್ ಚಿಕನ್ ತಿಂತೀನಿ ಅಷ್ಟೇ.
ನೋಡಿ, ಕಟ್ ಮಾಡಿ ತೊಳೆದು ಇಟ್ಕೊಂಡೆ. ಸುಮಾರು ಹೊತ್ತಿಡಿತು. ಫಸ್ಟ್ ಟೈಮ್ ಅಲ್ವಾ ಕಟ್ ಮಾಡ್ತಾಯಿದ್ದು, ನನಗೂ ಅಷ್ಟಾಗಿ ಕಟ್ ಮಾಡೋಕ್ಕೆ ಬರಲಿಲ್ಲ. ಆದರೂ ನಿಧಾನವಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡು ಇಲ್ಲಿ ಒಗ್ಗರಣೆಗೆ ಹಾಕಿ ಇಟ್ಕೊಂಡು, ಹಸ್ಬೆಂಡು ಅದನ್ನು ನೀಟಾಗಿ ತೊಳೆದುಬಿಟ್ಟು ಕಟ್ ಮಾಡಿ ಒಗ್ಗರಣೆಗೆ ಹಾಕಿ ಫ್ರಿಡ್ಜಲ್ಲಿ ಇಟ್ಕೊ, ಅವಾಗವಾಗ ಮಾಡಿಕೊಡು ಮಕ್ಕಳಿಗೆ ಅಂತ ಹೇಳ್ತರು. ಅದರಿಂದ ಎಲ್ಲ ನೀಟ್ ಮಾಡಿ ಇಟ್ಕೊಂಡು ಇವಾಗ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇವಾಗ ಇದಕ್ಕೆ ಮಟನ್ ಹಾಕಿ ಸ್ವಲ್ಪ ಅರ್ಧಂಬರ್ಧ ಮುರಿದ್ಬಿಟ್ಟು ಇಟ್ಕೊಂಡ್ರೆ ಸ್ಮೆಲ್ ಇರಲ್ಲ. ಹಂಗೆ ಹಸಿ ಮಟನ್ ಇಟ್ಟರೆ ಸ್ವಲ್ಪ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಹೀಗೆ ಮಾಡಿ ಇಡೋಣ ಅಂದ್ಬಿಟ್ಟು ಇಲ್ಲಿ ಮಟನ್ ಎಲ್ಲ ಹಾಕಿ ಚೆನ್ನಾಗಿ ಇರು ಬೆಳ್ಳುಳ್ಳಿ ಶುಂಠಿ ಜೊತೆ ಫ್ರೈ ಮಾಡಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡು ಇದ್ದಿದ್ದೆಲ್ಲ ಎತ್ತಿಡೋಣ ಅಂದ್ಬಿಟ್ಟು ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೋಡೋಣ ತಿಂತಾರೋ ಇಲ್ವೋ ಗೊತ್ತಿಲ್ಲ. ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಮಾಡಿ ಕೊಡು ಅವಾಗವಾಗ ತಿನ್ನಲಿ ಅಂತ ಹೇಳ್ತಾರೆ. ಅವ್ರು ತಿನ್ನಬೇಕಲ್ಲ, ನಾನು ಮಾಡಿಕೊಟ್ರೆ ಅವ್ರು ತಿನ್ನಬೇಕಲ್ಲ, ಅದು ಮೇಯ್ನು. ಇನ್ನೇನು ಸಂಕ್ರಾಂತಿ ಹಬ್ಬ ಕೂಡ ಬರ್ತಾ ಇದೆಯಲ್ವಾ, ಆವಾಗ ಹಬ್ಬ ಆದ ಮಾರನೆಗೆ ಮಾಡೋಕ್ಕೂ ಸೊ ಇನ್ನೇನು ಬುಧವಾರ ಏನೋ ಇದೆ, ಒಳ್ಳೆ ವಾರ ಬಿದ್ದಿದೆ, ಮಾಡೋಣ ಆವಾಗಲೂ ಕೂಡ ಅಂದ್ಬಿಟ್ಟು ಇಲ್ಲಿ ಬೋಟಿ ಕೂಡ ಗುಡ್ಡೆ ಬೇಡಲ್ವಾ, ಬೋಟಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದರು.
ಇವಾಗ ಅದನ್ನು ಕಟ್ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅವ್ರು ಬೇಯಿಸಿಲ್ಲ, ಹಾಗಾಗಿ ಕಟ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಮಟನೆಲ್ಲ ಎತ್ತಿಟ್ಟು ಇಷ್ಟು ಮಾತ್ರ ನಾನು ಮಾಡಿದ್ದೆ ಸಂಡೇ. ಇನ್ನೇನು ಇವತ್ತು ಸಂಡೇ ಎರಡು ಟೈಮ್ ಅಷ್ಟೇ ಮಾಡಿದ್ರೆ ನೈಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಹಾಕಿದ್ದೆ. ಇಲ್ಲಿ ಮಸಾಲೆಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಮಟನ್ ಆಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ಕಾಳುಮೆಣಸು ಕೂಡ ಹಾಕ್ಕೋತಾ ಇದ್ದೀನಿ. ಚಿಕನ್ಗೆಲ್ಲ ನಾನೇನು ಕಾಳುಮೆಣಸು ಹಾಕಲ್ಲ, ಮಟನ್ಗೆ ಕಾಳುಮೆಣಸು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ರುಬ್ಬಿಟ್ಕೊಂಡಾಯಿತು. ನಾನು ಆಲ್ರೆಡಿ ಮೊದಲೇ ಸಾಂಬಾರು ಪುಡಿ ಎಲ್ಲ ಹಾಕ್ಕೊಂಡಿದ್ದೆ. ಇವಾಗ ಕಾಯಿ, ಚಕ್ಕೆ, ಲವಂಗ, ಗಸಗಸೆ, ಈರುಳ್ಳಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಕಾಳುಮೆಣಸು ರುಬ್ಬಿದಂಥದ್ದು ಇವಾಗ ಅದ್ರ ಜೊತೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಥರ ಮಾಡು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಗ್ರೇವಿ ಥರನೇ ಮಾಡಿದ್ದೀನಿ. ಮಕ್ಕಳು ಕೂಡ ತಿನ್ನೋದಿಲ್ವಲ್ಲ, ಆದ್ದರಿಂದ ಅವರು ಹಸ್ಬೆಂಡು ದಾಲ್ ಮಾಡಿಬಿಟ್ಟು ಸ್ವಲ್ಪ ಗ್ರೇವಿ ಥರ ಮಾಡು, ಸಾಂಬಾರೆಲ್ಲ ಮಾಡೋಕ್ಕೆ ಹೋಗಬೇಡ ಅಂದರು. ಸ್ವಲ್ಪ ಗಟ್ಟಿಯಾಗೆ ಮಾಡ್ತಾ ಇರೋದು ಇವತ್ತು. ಇದು ಬೆಂದಾದಮೇಲೆ ನಾನು ಸಪ್ರೇಟು ಸ ಹುರ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ. ಇವಾಗ ಬಂದು ಬೋಟಿ ಎಲ್ಲ ಚೆನ್ನಾಗಿ ಕಟ್ ಮಾಡಿ ಬೇಯೋಕ್ಕಿಟ್ಟಿದ್ದೀನಿ. ಇಲ್ಲಿ ಬಂದು ಲಿವರ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಕೊಬ್ಬು ಚೆನ್ನಾಗಿ ತೊಳೆದಿದ್ದೀನಿ, ಎರಡು ಮಿಕ್ಸ್ ಮಾಡಿ ಕೊಟ್ಬಿಟ್ಟಿದ್ರು, ಅದರಿಂದ ಇದು ಬಸ್ಕೋಬೇಕು. ಇವಾಗ ಬೆಂದಿದೆ ನೋಡಿ. ಬೋಟಿ ಗೊಜ್ಜಿಗೆ ಒಂದು ಸ್ವಲ್ಪ ಸಬ್ಬಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮಮ್ಮ ಮಾಡ್ತಾಯಿದ್ರು ಅವಾಗ, ಅದೇ ಥರ ಮಾಡೋಣ ಅಂತ ಸಬ್ಬಕ್ಕಿ ಕೂಡ ಮನೆಯಲ್ಲೇ ಇತ್ತು, ಅದನ್ನು ಕಟ್ ಮಾಡ್ಕೊಂಡು ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕಾಯಿ ತುರಿ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕಬೇಕು. ನೋಡ್ತಾ ಇರ್ಬೋದು, ಬೋಟಿ ಕೂಡ ರೆಡಿ ಇದೆ. ಬನ್ನಿ ಇವಾಗ ಒಗ್ಗರಣೆಗೆ ಹಾಕೋಣ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅತ್ತಿಗೆ ಸ್ವಲ್ಪ ಆಯಿಲ್ ಹಾಕ್ಕೋತೀನಿ, ಸ್ವಲ್ಪನೇ ಹಾಕ್ಕೋತೀನಿ, ಜಾಸ್ತಿ ಹಾಕೋತಾ ಇಲ್ಲ. ಸ್ವಲ್ಪ ಕೊಬ್ಬು ಇದೆಯಲ್ಲ ಅದು ಹಾಕೋದ್ರಿಂದ ಸ್ವಲ್ಪನೇ ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಇಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇವಾಗ ಬಂದು ಇದು ಲಿವರು, ಹಾಟು ಎಲ್ಲ ಹಾಕ್ಕೊಳ್ಳೋಣ.
ಹೀಗೆ ಒಂದು ಕೊಬ್ಬು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಲಿ, ನೀರಿನ ಅಂಶ ಎಲ್ಲ ಬಿಡಲಿದ್ರೆ. ನೋಡಿ, ಇದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಇದ್ರ ಜೊತೆ ಒಂದು ಇದನ್ನು ಹಾಕ್ಕೊಂಡು ಹಿಟ್ಟಿಗೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕೋತೀನಿ. ನೋಡಿ, ಎಲ್ಲ ಫ್ರೈ ಆಗಿದೆ, ನೀರಿನ ಅಂಶ ಎಲ್ಲ ಹಿಂಗಿದೆ, ಇನ್ನೂ ಸ್ವಲ್ಪ ಹಿಂಗಬೇಕು. ಹಿಂಗಿದ ಮೇಲೆ ನಾನು ಮಸಾಲ ಪೌಡ್ರು, ಕಾಯಿ ತುರಿ ಹಾಕ್ತೀನಿ. ಇದು ಸ್ವಲ್ಪ ಹಿಂಗ್ಲಿ, ಇನ್ನೂ ಸ್ವಲ್ಪ ಹಾಕಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಕಲ್ಲುಪ್ಪು ಖಾಲಿಯಾಗಿದೆ, ತರಬೇಕು ಇವತ್ತು. ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಉಪ್ಪಾದರೆ ಚೆನ್ನಾಗಿರಲ್ಲ. ಬೇಕಾದರೆ ಹಾಕ್ಕೋಬೋದು, ಸ್ವಲ್ಪನೇ ಇರೋದ್ರಿಂದ ಸ್ವಲ್ಪನೇ ಹಾಕಿದ್ದೀನಿ. ಇದು ಬೇಯಲಿ ಅಂತ ಇಷ್ಟು ನೀರು ಹಾಕಿದ್ದೀನಿ. ಇವಾಗ ಒಂದು ಮೂರು ವಿಸಲ್ ಕೂಗ್ಸೋಣ.
ಬನ್ನಿ, ಮಟನ್ ಹೇಗಾಗಿದೆ ನೋಡೋಣ. ಚೆನ್ನಾಗಿ ಬಂದಿದೆ. ಇಲ್ಲಿ ಬಂದು ದಾಲ್ ಕೂಡ ರೆಡಿ ಆಯಿತು. ಬೇಳೆ ಬೇಯಿಸಿಟ್ಕೊಂಡಿದ್ದೆ, ಇವಾಗ ಒಗ್ಗರಣೆಗೆ ಹಾಕ್ದೆ, ಬೇಯ್ತಾ ಇದೆ. ಈ ಕಡೆ ಬಂದು ಅದೇ ಮಟನ್ ಸ್ವಲ್ಪ ತೊಗೊಂಡು ಡ್ರೈ ಮಾಡಿದೆ. ಮಸಾಲೆಲಿದ್ದರೆ ಅಷ್ಟು ಇಷ್ಟ ಆಗಲ್ಲ ತಿನ್ನೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಡ್ರೈ ಇರಲಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡಿ, ಇವತ್ತಿನ ವೀಕೆಂಡು ಮತ್ತು ಮಂತ್ ಎರಡನೇ ವೀಕೆಂಡ್ ಅಂತಲೇ ಹೇಳ್ಬೋದು. ಇಯರಲ್ಲಿ ಮಂತ್ ಎರಡನೇ ವೀಕೆಂಡಲ್ಲಿ ಒಂಥರ ಭರ್ಜರಿಯಾದಂಥ ಊಟನೇ ಅಂತಲೇ ಹೇಳ್ತೀನಿ. ಮುದ್ದೆ ಮತ್ತು ದಾಲು, ಬೋಟಿ ಗೊಜ್ಜು, ಮತ್ತು ಮಟನ್ ಡ್ರೈ, ಈರುಳ್ಳಿ, ಟೊ ಮತ್ತು ಲೆಮನ್ನು, ಮಟನ್ ಗ್ರೇವಿ, ಇಷ್ಟು ಐಟಮು ಇವತ್ತಿನ ಊಟ ಆಗಿತ್ತು. Okay, bye bye, take care.